ಹನುಮಂತ ನೂರು ದಿನ ಮಾಡುತ್ತಾನೆ, ಪೂರೈಸುತ್ತಾನೆ ಎಂಬುದು ಅಶ್ವಿನಿ ಮೇಡಮ್ ಅವರ ಒಂದು ನಂಬಿಕೆ, ಭರವಸೆ. ನಿಜಕ್ಕೂ ಅಶ್ವಿನಿ ಮೇಡಮ್ ಅವರ ಒಂದು ನಂಬಿಕೆ ನಿಜವಾದ್ರೆ ಅಭಿಮಾನಿಗಳು ಖುಷಿ ಪಡೋದು ಗ್ಯಾರಂಟಿ. ಯಾಕೆಂದ್ರೆ ತುಂಬಾ ಜನ ಅದೇ ಒಂದು ನಿರೀಕ್ಷೆಯಲ್ಲಿರೋದು, ಹನುಮಂತ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಮಾಡ್ಲಿ, ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗ್ಲಿ, ಎರಡನೇ ಸ್ಥಾನ ಆದ್ರೂ ಪಡೆದುಕೊಳ್ಳಿ ಅಂತ. ಸೊ ನೋಡ್ಬೇಕು, ಇನ್ನೇನು ಎರಡು ವಾರಗಳು ಬಾಕಿ ಇದೆ ಅಷ್ಟೇನೆ. ಸುದೀಪ್ ಸರ್ ಅವರು ಫಿನಾಲೆನ ತುಂಬಾ ಚೆನ್ನಾಗಿ ನಡ್ಸ್ಕೊಡೋದು ಗ್ಯಾರಂಟಿ. ಮತ್ತೆ ತುಂಬಾನೇ ಡ್ಯಾನ್ಸ್ಗಳು, ಪರ್ಫಾರ್ಮೆನ್ಸ್ ಗಳೆಲ್ಲವೂ ಕೂಡ ಅಂತಂದ್ರೆ ಹಳೆ ಕಂಟೆಸ್ಟೆಂಟ್ ಯಾರೆಲ್ಲ ಔಟ್ ಆಗಿದ್ರೆ ಅವರೆಲ್ಲ ಬಂದು ವೇದಿಕೆ ಮೇಲೆ ಡ್ಯಾನ್ಸ್ ಮಾಡಿ ಮನೋರಂಜನೆಯನ್ನ ಕೊಡುತ್ತೆ. ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರಾಗ್ತಾರೆ ಅಂತ ಈಗಾಗಲೇ ಲೆಕ್ಕಾಚಾರವೂ ಕೂಡ ಶುರುವಾಗಿದೆ. ಸೊ ತ್ರಿವಿಕ್ರಮ್ ಅವರು ಔಟ್ ಆಗಿದ್ದಾರೆ ಅಂತ ತೋರಿಸೋರಾಗ ಅವ್ರು ಮತ್ತೆ ವಾಪಸ್ ಬಂದಿದ್ದಾರೆ. ಎಲಿಮಿನೇಷನ್ ಇರಲಿಲ್ಲ ಕಳೆದ ವಾರ. ಸೊ ಈ ವಾರ ಖಂಡಿತವಾಗಿಯೂ ಕೂಡ ನಡೆದೇ ನಡೆಯುತ್ತೆ. ವೋಟಿಂಗ್ ಲೈನ್ಸ್ ಕೂಡ ಓಪನ್ ಆಗುತ್ತೆ. ನೋಡ್ಬೇಕು ಯಾರೆಲ್ಲ ನಾಮಿನೇಟ್ ಆಗ್ತಾರೆ, ಯಾರು Big boss ಮನೆಯಿಂದ ಆಚೆ ಹೋಗ್ತಾರೆ ಅಂತ. ಆದ್ರೆ ಹನುಮಂತ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಹನುಮಂತ ಫೈನಲ್ ಕಂಟೆಸ್ಟೆಂಟ್, ಆತ ಫೈನಲ್ಗೆ ಬರ್ಲೇಬೇಕು ಎಂಬುದು ಪ್ರತಿಯೊಬ್ಬರ ಆಸೆ ಆಕಾಂಕ್ಷೆ ಕೂಡ ಆಗಿರುತ್ತೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಹನುಮಂತನಿಗೆ. ತುಂಬಾ ಚೆನ್ನಾಗಿ ಹನುಮಂತ ಆಡ್ತಾ ಇದ್ದಾನೆ, ಅದ್ರಲ್ಲಿ ಡೌಟೇ ಇಲ್ಲ. ಎಲ್ರಿಗೂ ಕೂಡ ಇಷ್ಟ ಹನುಮಂತ. ಯಾಕೆಂದ್ರೆ ಹನುಮಂತನ ಒಂದು ಪರ್ಫಾರ್ಮೆನ್ಸ್ ಇದೆಯಲ್ಲ, ತುಂಬಾ ಚೆನ್ನಾಗಿ ಮೆಚ್ಕೊಂಡಿರುವಂತದ್ದು. ಸೊ ನೋಡೋಣ ಏನ್ ಆಗ್ಬೋದು. ನಿಜಕ್ಕೂ ನೀವು ಸಪೋರ್ಟ್ ಮಾಡೋದಾದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಅಶ್ವಿನಿ ಮೇಡಮ್ ಅವರು ಕೂಡ ತುಂಬಾನೇ ಇಷ್ಟ ಪಡ್ತಾ ಇದ್ದಾರೆ, ಹನುಮಂತನ ಆಟವನ್ನು ಸಹ ಮೆಚ್ಕೊಂಡಿದ್ದಾರೆ. ಯಾಕೆಂದ್ರೆ ಸೆಲೆಬ್ರಿಟೀಸ್ಗಳು ಕೂಡ ತುಂಬಾ ಚೆನ್ನಾಗಿ Big boss ನ ನೋಡ್ತಾರೆ. ಇದ್ರಲ್ಲಿ ಸಾಕಷ್ಟು ಕಂಟೆಸ್ಟೆಂಟ್ಸ್ ಗಳು, ಸೆಲೆಬ್ರಿಟೀಸ್ಗಳು ಕೂಡ Big boss ಸ್ಪರ್ಧಿಗಳಾಗಿ ಹೋಗಿ ಬಂದಿರ್ತಾರೆ. ಅವರೆಲ್ಲರೂ ಕೂಡ ಈಗಲೂ Big boss ನ ವೀಕ್ಷಣೆ ಮಾಡ್ತಾರೆ. ವೀಕೆಂಡ್ ಬಂತು ಅಂದ್ರೂ ಕೂಡ ನೋಡೋಕೆ ಕುಳಿತು ಬಿಡ್ತಾರೆ. ಸೊ ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ಹನುಮಂತ ಫೈನಲ್ಗೆ ಬರ್ಬೇಕಂತ ಕಮೆಂಟ್ ಮಾಡಿ.